ಮುಗಿಸು ಮುಗಿಸು.
ಅನ್ನದ ಆಟ ಕಡೆ ನನಗೂ ಲಕ್ಷ ಆಟ.
ಹಾಂ, ಈ ಸೂರಜ್ಗೆ
ನೋಡ್ರಿ, ನಾವು ಹಳ್ಳಿ ಜನ, ಅಡಿಕೆಲಿ ತಂಬಾಕ ಸುಣ್ಣ ನಮಗೆ ಬೇಕೇ ಬೇಕು. ಕರೆ ಸ್ವಲ್ಪ
ಬೇಕಾ ಬೇಕು. ಅದ್ರಾಗ ಸರೇ ಬೇಕಾ ಬೇಕಾ ನೈಂಟಿ.
ಏ ಇದು ಕಟ್ಟಿಲ್ಲ, ಇದು ಸುಳ್ರಿ ಇದು.
ಸರ್ ಬಿಡ್ರಿ ಸರ್, ಆದ್ರ ಇದನ್ನ ಬಂದ್ ಮಾಡ್ರಿ ಇದನ್ನ.
ತಗೋರ ಮತ್ತೆ ಮುಗ್ದು. ನಾ
ಇದನ್ನ ಯಾರು ಕೊಟ್ರಿ ಅವ್ನ ಕೈಯಾಗ?
ಕಟ್.
ಈ ಬೈಕ್ಲಿಂತ ಪಾಸ್ ಆಗ್ಬಿಡ್ಲಿ ಹಿಂಗ.
ಹ್ಞೂ
ಈ ಬೈಕ್ಲಿಂತ ಸೈಡ್ ಹೆಂಗ ಒಳಗಿಂತ ಒಂದು
ಇವ್ರನ್ನ ಕರ್ಕೊಂಬರ್ಲಿ ನೀವು ಅಷ್ಟ್ರನ್ನ, ನಾವು ಬೇಕು ಬರ್ಲಿ.
ನನ್ನ ಕೈಯಾಗ ಏನೈತಿ ನೋಡಿ.
ಬರ್ತೀರೇನ ನೀವು?
ಹಾಂ ಬರ್ತಾರ ಅಷ್ಟ್ರು ಅವ್ರು.
ನೋಡ್ತೀರ ನಮ್ಮ
ಅಲ್ಲಿ ತೆಗಿ ಏನ್ರಿ ಆಕಾರ ಎಂತ ಚಂದ ಬರ್ತದೆ. ಬರ್ತಮ್ಮ ಆಯ್ತ.
ನಮಗಂಗಲ್ಲ.
ಬಾಣ
ಬೇ ತಂಗಿ.
ಹಾ, ಅಲ್ಲಿ ಬರ್ತಾನ.
ಏಯ್
ಮುದ್ಕಿನ್ ಬಾ ಅಲ್ಲಿ.
ಏಯ್ ಬರ್ರಿ, ಕರ್ಯಾಕ್ ಬಂದ ನಂಗೆ ಕರ್ಯಾಕ್ ಬಂದ ನಂಗೆ ಬಾರು ಅಲ್ಲಿ ತೆಗೆದು ಒಗಿ ಅದನ್ನ ತಿಪ್ಪೆ.
ನಾ ಅಲ್ಲ ಬೇ, ನಾ ಬೇರೆ ಆಗ್ಬೇಕಲ್ಲಿ.
ನಡಿ ಬೇ ನೀನು,
ಗಂಡ ಆಗ್ಬೇಕು ನಾನು.
ಗಂಡ ಆಗ್ಬೇಕಾ ನೀ?
ಹಿಂಗೆ
ಹೋಗ.
ಹಂಗ ಹಿಂಗೆ ನೆಳಾಗ ಹಸಿ ಇಲ್ಲಿ.
ಹ್ಮ್
ಏ ಆದರ್ಶ ತಡ್ರಿ. ಆ ಸ್ಟ್ಯಾಂಡ್ ತೆಗಿಲ್ಲ.
ಹ್ಞೂ, ಸ್ಟ್ಯಾಂಡ್ ತೆಗೀರಿ.
ಬೈಕ್ ಇರ್ಲೇನೆ?
ಮಂಜು ಒಳಗಿಡ್ಲಿ.
ಬೈಕ್ ಬರಂಗಿಲ್ಲ ಟೋ, ಮ್ಯಾಲ ಬರ್ತೈತೆ ಅದು.
ಅಜ್ಜಾರ ನೀವು ಸಾದ್ ಬಿಡ್ಬೇಕ ಅಂದ್ರೆ ಇದು
ಮತ್ತೆಲ್ಲ ಬರುತ್ತೆ.
ಇತ್ತ ಬಾಣ.
ಯಾವ ಆದ್ಮ್ಯಾಕ ಅವ್ರನ್ನ ಹಿರಿಯರ್ನ ಮಾಡ್ತೀವ್ರಿ.
ಹ್ಞೂ
ಹೆಂಗಾರ ಮಾಡ್ರಿ ಅವ್ರು.
ಏ ನೀವು ಮೂರು ಮಂದಿನೂ ಬರಲಿ.
ಏನ್ ಈ ಕಡೆ ಬಾರ.
ಇವು ಪಂಚ
ಏಯ್ ಹನುಮಂತ, ಚೆಕ್ ಬಾ.
ನಮ್ ನೋಡಿ ಮತ್ತೆ ಮಂದಿ ಬೇದಾರ.
ಅಜ್ಜಾರ್ ಈ ಕಡೆ ಬರ್ರಿ, ಈ ಕಡೆ.
ಯಾಕೆ ಬೈತಾರೆ? ಅದ್ರಾಗ ಎಂತ ಚಂದ ಬರ್ತೈತೆ. ನಾ ಇಂಥ ಸುಮಾರು ತಿಳ್ಕೊತಲ್ಲ, ನಾನು ನೋಡೋಣ.
ಅವ ಚಲೋ ಬರೋದು ಬೇ.
ಅವತ್ತೆಲ್ಲ ಬರೋದು.
ರೆಡಿ ರೆಡಿ.
ಹ್ಞೂ ಹಂಗಿಂತ್ರ ಬರ್ತಾರೆ ಸರ್. ಅದನ್ನ ಕ್ಲೋಸಪ್ ಹಾಕೊಂತೀರಿ ಒಟ್ಟು?
ಇಲ್ಲ, ಅದನ್ನ ತೋರಿಸ್ತೀನಿ ತಡಿ ಆಮೇಲೆ.
ತೋರಿಸ್ತೀರಿ, ಅದಷ್ಟ ಕ್ಲೋಸಪ್.
ಬಾಯ್ ಅಮ್ಮ.
ನೀವು ಸರಿ ಮೇಡಮ್. ನಿಮ್ಮ ಜೋಳ ಐತಿ.
ಏನು ಮಾಡತ್ತೀರಿ ತಂಗಿ?
ಕಟ್ ಶಾಟ್ ಹಾಕೊಂತೀರಿ. ಅದನ್ನ ಹಾಕಿ ಬಾಯ್ ಬಾಯ್ ಅಮ್ಮ ಅಂತ ಕರೆದೊಂದು ತೊಗೊಳೋನು.
ಬಾಯ್ ಅಮ್ಮ, ಇನ್ನೊಮ್ಮೆ ಬಾ.
ಬಾಯ್ ಅಮ್ಮ. ನೀರು.
ಮಾತಾಡ.
ಹ್ಮ್, ಬರ್ರಿ ನೀವು ಹೊರಗಿಂದ ಬರ್ರಿ. ಇಲ್ಲಿ ಮಾಡೋತ್ನ್ಯಾಗ ಇವ್ರು ಹಂಗೆ ಅಡ್ಡ ತಗೊಂಡ ಇವ್ರು ಹೊರಗಿಂದ ಬರ್ಲಿ, ಹೊರಗಿಂದ ಬರ್ಲಿ. ಬಂದ ಕೂಡಲೇ ಇವ್ರು ಈಗ ಬಂದೆ ಅಲ್ಲಿ ಬಾ.
ನೋಡ್ರಿ ಹನುಮಂತ ಅದಾನ ಇಲ್ಲ, ಭಗವಾನ್ ಸರ್, ನಮ್ಮ ಪಟಾಕಿ ಸರ್, ಬಸ್ಸು ಸರ್, ಇಲ್ಲ ನಮ್ಮ ಸರ
ಹಾಂ, ಇಲ್ಲಿ ಕುಂದ್ರಿಸ್ರಿ, ಕುಂದ್ರಿಸಿ ಮುಂದಿನ ಕಾರ್ಯಕ್ರಮ ಚಲೋ ಮಾಡಿ. ನೀ ಹೊರಗೆ ಹೋಗ್ಬೇ. ಬರ್ರಿ, ತೋರಿ ಕ್ಯಾಮ್ರಾ ತೋರಿ.
ಅಮ್ಮಾರ್ ನೋಡ್ರಿ, ನಮ್ಮ ಮುತ್ತೈದೆ ಪಾತ್ರಕ್ಕೆ ನಮ್ಮ ಅಮ್ಮಾರ್ ಕರ್ಸೀವಿ.
ಅಕ್ಕಿ ಹಾಕಿ ಇವ್ನು ಕೂಡ ಎರಡು ಗಿಡ ಎಲ್ಲಿದ್ದೆ ಅದು?
ಅಮ್ಮಾರ ಮಾತಾಡ್ತಾನ್ರಿ. ಮತ್ತೆ ಅಮ್ಮ ಏನು ಹೇಳಕ್ ಇಷ್ಟಪಡ್ತಿ ಜನಕ್ಕೆ?
ಬಾ ಯಮ್ಮ.
ಇತ್ತ ಬಾಯ್ಲಿ ಒಳಗೆ ಬಾಯ್ಲಿ, ಬೆಳಕು ಬರುವಲ್ದ.
ಈ ಕಡೆ ಬಾ.
ಒಂದೆರಡು ಮಾತು ಮಾತಾಡು.
ಹ್ಞೂ ಹೊಳ್ಳಿಲ್ಲ, ಏನು ಹೇಳಕ್ ಇಷ್ಟಪಡ್ತಿ ಜನಕ್ಕೆ?
ಪಕ್ಕೀರಮ್ಮ ನೋಡ್ತಾವ.
ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾ ಎಲ್ಲ ಕಾಮಿಡಿ ಮಾಡ್ತೇವೆ, ಭಜನೆ ಪದ ಮಾಡ್ತೇವೆ, ಅದ್ರಾಗೂ ಇರ್ತಾನೆ, ಕಾಮಿಡಿಯಾಗೂ ಇರ್ತಾನೆ, ಎಲ್ಲರ್ದಾಗೂ ಇರ್ತಾನೆ.
ಹ್ಞೂ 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 ಹ್ಞೂ
ಅಷ್ಟು ಚೆಂದಾಗಿ ನೋಡ್ತಿರ್ಬೇಕು ಪಕೀರಮ್ಮ ಉಳ್ಳಾಗಡ್ಡಿ ಬರ್ತಾಳೆ ಬರ್ತಾಳೆ ಅಂತೇಳಿ.
ಆದ್ರೆ ಅವ್ರು ವಾರ್ನ್ ಕೊಡ ವಾರ್ನಿಂಗ್ ಹೇಳತ್ತೀವೋ ನೀನು?
ಅವ್ರಿಗೆ ವಾರ್ಲಿಂಗ ಹೇಳಾಕತ್ತೇನೆ, ಮುಂದೆ ಆಗೋದು ಮುಂದೆ ಆಗೋದನ್ನು ಹೇಳಾಕತ್ತೇನೆ.
ವಾರ್ನ್ ಅಭಿಮಾ.
ಅವ್ರು ನೋಡಲಿ ಅಂತೇಳಿ, ನಾನು ನೋಡಲಿ, ಆ ನಾನು ನೋಡಿದ್ರಂದ್ರೆ ಆ ಭಜನೆ ಪದ ಸಿಗ್ತೈತಿ ಅಂತ ಹೇಳಾಕತ್ತೇನೆ.
ಹಾಂ ಹ್ಞೂ
ನನ್ನ ಮ್ಯಾಗ ಇಷ್ಟ ಅವ್ರದ್ದು.
ಹಾಂ ಹಾಂ ಹಾಂ
ನನ್ನ ಅಭಿಮಾನಿಗಳಿಗೆ ನಮಸ್ಕಾರ.
ಅಡ್ಗೆಲ್ ಚೀಲ ಕೊಡ್ರಿ.
ಹಾಂ ಇದಕ್ಕೆ ಬಾರ ಇದಾರ. ಹ್ಞೂ ಇಷ್ಟೆಲ್ಲ ಐತ್ರಿ ಸ್ನೇಹಿತರೆ, ಒಂದು ಒಳ್ಳೆ ಭಜನಾ ಸಾಂಗನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ ಅದಾರ, ನಮ್ಮ ಆರ್ಟಿಸ್ಟ್ ಇವ್ರು ಅದಾರ, ಅವ್ರ ಮಕಾನ ತೋರಿಸ್ತೇನೆ ನೋಡ್ರಿ.
ಮಾತಾಡಿ ಹಿಂದೆ ಬಾ.
ನೋಡ್ರಿ ಸ್ನೇಹಿತರೆ, ಇಷ್ಟೆಲ್ಲ ಹಿಂಗೈತಿ. ಏನ್ರಿಪ್ಪ ಅಂದ್ರೆ ಒಂದು ಭಜನಾ ಸಾಂಗ್ ಶೂಟ್ ಮಾಡತ್ತೀವಿ ಇವತ್ತು. ಎಲ್ಲ ನಮ್ಮ ಸಂತೋಷ್ ಗುರುಗಳು ಒಂದು ಬಾಕಿ ಬರೋದು ಬಾಕಿ. ನನಗೆ ಬೈಯಕ್ಕೆ ಹೋಗ್ಬೇಡ್ರಿ, ಮತ್ತು ನಾ ಅಡ್ಕೆಲಿ ಹಾಕೊಂಡ್ರಿ ಮತ್ತೆ ನಮ್ಮ ರೂಢಿ ರೀ ಅದ. ನೀವೆಲ್ಲ ಹಂಗೆ ಬೈಬೇಡ್ರಿ ಅಭಿಮಾನಿಗಳೇ, ಹಂಗೆ ಟೈಮ್ ಪಾಸ್ ಹಾಕೊಂಡಿರ್ತೇವೆ ರೀ. ಈಗ ನಮ್ಮ ಸಂತೋಷ್ ಗುರುಗಳು ಬರುವಂಥ ಟೈಮ್ ಆಗೈತಿ, ಅವ್ರನ್ನೂ ಕರ್ಕೊಂಬರ್ತೀವಿ, ಅವ್ರನ್ನೂ ಒಂದು ಲಾಗ್ ತೋರಿಸ್ತೇನೆ ನಿಮ್ಗೆ. ಮತ್ತೆ ಭೇಟಿ ಆಗೋಣ್ರಿ.
ತೆಗಿಯೋ.
ಎಲ್ಲರಿಗೂ ನಮಸ್ಕಾರ ರೀ ಜವಾರಿ ಮಂಡಿಗೆ.